ಅಂತ ಅಂಜಿಕೆ ಬರ್ಲಾತದ ನನ್ಗೆ.
ಅಣ್ಣ, ಆಚ್ ಕಡೆ ಬಾಳ ದಂಡಿ ಕೂತಂಗ್ ಕಾಣಿಸ್ತವನ.
ಹಲೋ.
ಹಾಯ್ ಫ್ರೆಂಡ್ಸ್, ಇವತ್ತು ಮುದುಕಿಲ್ಲವರ ಡಾಲಿ ಚಂದು, ಬಿಗ್ ಅಪ್ ಡಾಲಿ ಚಂದು, ಆಕರ್ಷ, ನಮ್ಮ ಅಣ್ಣಾಜಿ ರಿಯಾಜ್ ಅಣ್ಣಾಜಿ ಎಲ್ಲರೂ ಕೂಡಿ ನಾವು ಇವತ್ತು ಚಿಕನ್ ಪಾರ್ಟಿ ಮಾಡತ್ತೀವಿ ಹೊಸ ವರ್ಷಕ್ಕೆ. ಸೊ ದಯವಿಟ್ಟು ಎಲ್ಲರೂ like, share, comment, subscribe Mounesh Sindagi YouTube channel ದಾವ ನೋಡ್ರಿ ಲಾಗ್ಸ್ ವಿಡಿಯೋ ನಾಳೆ.
ಅವ್ನ ಕಿಶದಾಗ ಲೆಗ್ ಪೀಸ್ ಇಟ್ಕೊಂಡ.
ಲೆಗ್ ಪೀಸ್ ಇವನೇ ಭಾಳ ತಿಂದ ನೋಡ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್.
ಇವಾಗ ನೋಡ್ರಿ ಕಳ್ಳ, ಇವ ಬಾಜು ಕೂತ್ ಫುಲ್ ತಿನ್ನತ್ತ ನೋಡ್ರಿ ಚಂದು.
ಈಗ ಈಗ ತಿಲ್ಲಾಕ ತೆಗದ ನೋಡ್ರಿ ಈಗ ಆಲ್ರೆಡಿ.
ಏ ಘಮ ಘಮ ವಾಸನೆ.
ಏನಿದು ಚಿಕನ?
ತಿಂದು ಒಲೆ ಹಾಕ್ತಾರ.
ನೋಡು ಅಲ್ಲಿ. ಏನಿದು ಹೋಗಿ ಕಣ್ಣೇ ತೆಗೆದಾಗಲೇ.
ಏ chikan ಕೆ ಹಿಂಗ್ ಮಾಡ್ತಾನ್ರಿ ಅವ್ನು. ನಾಳೆಗೆ ಯಾವಾದ್ರೆ ಒಂದ್ ಚಲೋ ತಿಂಡಿ ಪಿಗರ್ ತಂದ್ರ ಇವೇನ್ ಹಾಕಿ ಬಿಡಲ್ರಿ ಅವ್ನು.
ಯಪ್ಪ, ಏನ್ ಹೋಗಿ ಓ ಏ ತಮ್ಮ ಬಟ್ಟ.
ಒಂದ್ ದಮ್ ದಮ್ ಜರ ಆಗತ್ತಾನೆ ಪುರ್ಸದೇರ ಆದ್ಲ.
ಏನ್ ಗಮ್ ಗಮ್ ವಾಸನ ಅದು.
ಆಹಾ, ಗಮ್ ಗಮ್ ಗಮ್.
ಏಯ್, ಕಿದ್ ನೋಡಿಕಿದ್ ಉರಿ ಹಚ್ಚೋದ್ ಕೂತ ಯಾರು ಕೊಡ್ತಿರ್ಬೇಕು ನೀನ್? ನಡೆ.
ಏ ಸರಿ, ಅವನಿಗೆ ಕೊಟ್ಟೆ ಅವ್ನು ಕೆಲಸ ಮಾಡ್ತಾನ. ಎಟ್ ಮಾಡಿ ಲಾಸ್ಟ್ ಇವ್ ನೀನ್ ಕೊಡ್ಸೋತ್ ಮಾಡ್ರೇನ್ರಿ? ಏನು ಕೊಡಲ್ಲ ನಿನಗೆ.
ನಿನಗೆ ಯಾರು ಕೊಡ್ತಾರ ಅವನಿಗೆ?
ಬರೀ ಅವನಿಗೆ ವಾಸನೆ ತೋರ್ಸೋದು ಬಿಡೋದು ನಿನಗೆ. ಹುಡುಗಿಯರು ಹಚ್ಚುವ ಸತ್ಯವಲ್ಲೇ.
ತೋತೈತ್ ನೋಡ.
ಏ ನೋಡೋಣ ಮಾಡ್ತಾರೆ ಪುರ್ಸತ್ತಿರ ಅದೆಲ್ಲ ಕಂಡಿ ಇಲ್ಲ ಅಂದ್ರೆ.
ಏನಿದು?
ಏ ಜೊಲ್ ಸಿಡ್ಲಿ ಆತವಲ್ಲೇ. ಮಾರಿ ಜೊಲ್ ಸುಡಿಸ್ತಾನಪ್ಪ ಇವ. ರೀ.
ದಾನ ನೀನು ಹೊಡಿಬೇಕಂತ ಕೂತೀನಿ ಇವತ್ತು. ನಮ್ಗೆ ಏನ್ ನನಗೇನಿಲ್ಲ. ಕುಡ್ಲಕ್ಕೆ ಫ್ರೆಂಡ್ಸ್, ಏನಂತಾರಲ್ಲ ಬೀರ್ ಅಂದ್ರ ಸುಮ್ನೆ ನೀರ್ ಹಾಕೊಂಡ್ ಕುಡಿತಾನ.
ಎಲ್ಲ ಡಬ್ಬಿ ಕೊಡ್ರಿ ಅವ್ರಿಗೆ.
ನೋಡ್ರಿ ಹೆಂಗ್ ಕುದಿಲಕತ್ತದ, ಉರಿ ಹೆಂಗ್ ಹತ್ತದ. ಹಾಯ್ ಫ್ರೆಂಡ್ಸ್, ಇದು ಖಾರ, ಇದು ಎದ್ರ ಹಾಕೋತ್ರಿ ನೋಡ್ರಿ.
ಶ್ರೀನಾಥನ ಮಕ್ಕಳೇ ಹಾಕ್ತಿವ್ರಿ.
ಸರಿ ಸರಿ, ಸ್ವಲ್ಪ ಹಾಕಿ ತಗೊಂಬರ್ರಿ.
ಸ್ವಲ್ಪ ಹಾಕ್.
ಏ, ಬಿಡು ಅಲ್ಲೇ.
ಜರ ಎಣ್ಣೆ ಹಾಕ್ತಿವಿ. ಎತ್ ಎತ್ ಪ್ಯಾಂಟ್ ಪ್ಯಾಂಟ್ ಕಡೆ ಒಂದು.
ಏ, ಏನು ಉರ್ಸ್ಬೇಕಲ್ಲ ಬಿಡ್ರಿ, ದವಾಖಾನೆ ಅಡ್ಮಿಟ್ ಮಾಡ್ಬೇಕತ್ ನೋಡ್ರಿ.
ಒಂದ್ ಜರ ಉರಿತಂದ್ರ chikan ತಿನ್ನೋದ್ ಬಿಡ್ತಾನ್ರಿ ಇವ.
ನೋಡಿ ಫ್ರೆಂಡ್ಸ್, ಇದು ಖಾರ ಅಲ್ಲ, ಇದೇನೋ ಸುಮ್ ಬಣ್ಣ ಅದ, ಸುಮ್ ಹೇಳ್ತಾರ ಒಂದ್ ಖಾರ.
ಜರ ಕಣ್ಣಾಗ ಹೋಗ್ತಿಂದಾಮು.
ನೋಡಿ ಫ್ರೆಂಡ್ಸ್, ಏನ್ ರಾತ್ ನೋಡ್ತೀನಿ.
ಅಡ್ಗೆ ಇಲ್ಲ, ಖಾಲಿ ಅದು.
ಖಾಲಿ
ಏ ನೀರ್ ತಾಲೇ ಬೋಸಡಿಕೆ.
ನಾವು ಇವಾಗ ಮುದುಕಿಲವ್ರಿಗೆ ಟೇಸ್ಟ್ ಮಾಡ್ತೀವ್ರಿ. ಹೆಂಗ ಹೇಳ್ತಾನವ?
ಹೆಂಗ ಯಾವ್ದು ಹೇಳ್ತಾನ್ರಿ ಅವ.
ಟೇಸ್ಟ್ ಹೇಳ್ತಾನ್ರಿ ಮುದುಕಿಲವ್ರ. ಮುದುಕಿಲವ್ರ, ಸ್ವಲ್ಪ ಇದು ಟೇಸ್ಟ್ ಹೆಂಗ ಹೇಳು. ಚಂದದ?
ಎಲೇ ನೀವು ತಿನ್ಕೆ ನಾನು ಚಂದ ಕೇಳ್ತ್ರಿ. ಹೊಟ್ಟಿ ಕಡಿಮೆ.
ನೋಡ್ರಿ, ನಾವ್ ಹೇಳ್ಬೇಕಿಲ್ರಿ ಮತ್ತೆ. ನಿನ್ನ ಹೊಟ್ಟಿ ನನ್ನ ಹೊಟ್ಟಿ ಒಂದೇ ದೋಸ್ತ ತೋಲಿ. ಟೇಸ್ಟ್ ಇದ್ರ ನೋಡು.
ಎಲ್ಲೋ ಕೊಡ್ತಾ ನೋಡ.
ನೀ ಲಾಸ್ಟಿಗೆ ಎಲ್ವೇ ತಿನ್ನೋದು.
ಮೊಸರನ್ನ ತಿತ್ತಂದ್ರ
ತಿತ್ತ ತೋರು ಇಲ್ಲಿ. ಚಿಲ್ಲಿ ಇಷ್ಟಿಂಗ್ ಯಾರ್ದು ಇದು? ಆ ಕಡೆ ತಳ ಹೋಯ್ ಆಕಾಶ, ಆ ಕಡೆ ಹೋಯ್.
ನೋಡಿ ಫ್ರೆಂಡ್ಸ್, ಬಿರಿಯಾನಿ ಇದೇ ತರ ಮಾಡ್ತಾರ್ರಿ.
ಸ್ಟಿಂಗ್ ತೋಲೇದವನಿಗೆ ಕೊಡು ಆಕಾಶ.
ಚಾಲು ಮಾಡ್ತಿದ್ದು
ಹಾ, ಮಾಡಿನ್ ತೋ.
ನೋಡಿ ಫ್ರೆಂಡ್ಸ್, ನಾವ್ ಇದೇ ತರ ಸ್ಟಿಂಗ್ ಕುಡ್ಕೋತಿ ಇದೇ ತರ ಬಿರಿಯಾನಿ ತಿಂತೀವಿ.
ಆಯ್.
ಬಾಯ್.
ಯಾಕೋ?
ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವತ್ತು ಹ್ಯಾ ಹ್ಯಾ
ಅಲೇ ಹಿಂಗ್ಯಾಕ್ ಹೇ ಹೇ
Happy new year ಮಾಡಕತ್ತೀವಿ ನಾವು 2025ಕ್ಕ.
ಹಾ,
ಅದ್ರ ಸಂಬಂಧ ನಮ್ ದೋಸ್ತ chikan ಅಡಿಗೆ ಎಲ್ಲ ಮಾಡ್ಸಕತ್ತಾರಿ. ಇದು
ನಾವ್ ಇವತ್ತ chikan ತಿಂದು ತಿಂದು ದಮ್ ಆಗ್ಬೇಕಂತ ಮಾಡಿ ಹ್ಯಾಪಿ ನ್ಯೂ ಇಯರ್ದಾಗೆ.
ಆಲ್ರೆಡಿ ಏನು ತಿಲ್ಲರ್ದ ಇಡ್ ದಮ್ಮಾಗ್ಯಾನ, ಇನ್ನ ತಿಂದ್ರ ಕೆಟ್ಟ ಉಬ್ಬುತನ.
ನಾವ್ ತಿಂತೀವು, ನಿಮ್ಮಂಗ ನಾವ್ ನಾಚಿಕೆ ನಾಚೋದ ಅನ್ನೋದು ಹೋಗಿ ಮನಾಗ ಹೊಡೆಯೋದು.
ಇನ್ನು ಮುಂದೆ ನಾವು ನಾಚದ್ ಬ್ಯಾಡ್ರಿ, ಒಟ್ಟು ತಿಂದು ಬಿಡಮ್ರಿ ಕಿವ್ನಂಗ.
ನೋಡಿಗ ಫ್ರೆಂಡ್ಸ್, ಟಮಾಟಿ ಟೆಸ್ಟ್ ಮಾಡತ್ತೀನಿ.
ನೋಡಿ ಆಮೇಲೆ ದೋಸ್ತ ಟೇಸ್ಟ್ ಹೆಂಗದ ಅನ್ನೋದು?
ಸೂಪರ್ ಭಾರಿ ಅದ ಅನ್ನ.
ಎಲ್ಲ ಕರೆಕ್ಟ್ ಆಗ್ಯದ ಉಪ್ಪಾಗಿಪ್ಪ?
ಹಾ, ಎಲ್ಲ ಕರೆಕ್ಟ್ ಅದ.
ಏ ಲೋಡಿ ಮಗನ, ಅದಕ್ಕೆ ಉಪ್ಪೇ ಹಾಕಿಲ್ಲ. ಅವನ ಕರೆಕ್ಟ್ ಅಂತ ಹೇಳ್ಬಿಟ್ಟು ನಾವು ಪುಕ್ಕಟ್ ಸಿಗಣ ಸುಮ್ ಎಲ್ರ ಬಂದ್ ಅಂದ್ರೆ ಉಪ್ಪಾಗ್ಯದ ಅಂತ ಹೇಳ್ಕೊತ ಕೂತ್ ಬಿಡ್ತಾರ ಮಕ್ಕಳು. ಇಂಥವ್ರು ಇರ್ತಾರ ನೋಡ್ರಿ ಫ್ರೆಂಡ್ಸ.
ಯಾವ್ಲೇ
ಸುಮ್ ಪುಕ್ಕಟ್ ಸಿಗಣ ಉಪ್ಪಾಗ್ಯದ ಅಂತ ಹೇಳ್ಬಿಟ್ಟ ಮಗ. ಮತ್ ಸರಿಯಾಗಿಲ್ಲ ಅಂದ್ರೆ ಬಿಟ್ಟು ಕಳಿಸ್ತಾರ. ಅದು ಗೊತ್ತಿಲ್ಲ ನಾಟಕ ಇವ್ರಿ ನಿಮ್ಗೆ.
ಇದೇನು ಹಿಮಾಲಯ ಏನು?
ಅಲ್ಲ ಸೂಪರ ಬಟಾಟೆ.
ಬಟಾಟೆ ಅಲ್ಲಪ್ಪ, ಇದು ಮಸಾಲೆ ಅದು.
ಹಾ, ಇಲ್ಲ ನಿಮ್ಮ ಆಯಿ ಬದನೆಕಾಯಿನೂ ಹೋಗಿಟ್ಟು ಬಿಡು ಅದ್ರಾಗ.
ನಮ್ಮ ಮಾಯಿ ಬಗ್ಗೆ ಮಾತಾಡ್ಬೇಡ. ಲೆಗ್ ಪೀಸ್ ಹೊಡ್ತಾ ಬಿಡ್ತೀನಿ.
ಅಡಗಾಯಿ
ಚಂಡು ಸ್ವಲ್ಪ ನೋಡಿದು.
ಯಾರು ಇಸ್ಮಾಯಿಲ್ ಜಲ್ವದ? ಯಾರು ಅವನ ಹೆಸರು? ಇಸ್ಮಾಯಿಲ್.
ಏ ರೊಟ್ಟಿ ಚಲೋ ಅಲ್ಲಿ.
ಬಾ ಬಾ ಬಾ.
ಆದ್ರಲ್ಲಿ ಬೆಳದ
ತಿಂತೇನು ಶಿರ್ನಾಥ?
ಕೈ ಹಚ್ಬೇಡ, ಆಮೇಲೆ ಊಟ ಮಾಡ್ದ.
ನಮ್ದು.
ಏ ದೋಸ್ತ, ಸ್ವಲ್ಪ ತೆಗಿಯೋ, ಸಿಗ್ತೀನಿ.
ಏ ದಮ್ಮ ಜರ ಮ್ಯಾಗ ಹೋಗುತ್ತಾರ ಪುರ್ಸತ್ತಿಗಾರ ಯಾರಿಲ್ಲ ನಾವು.
ಸ್ವಲ್ಪ ತೆಗಿ, ಸ್ವಲ್ಪ ತೆಗಿ,
ಏ ಸುಮ್ಮ.
ಶ್ರೀನಾಥ ಬಿಡು, ಇಲ್ಲಿ ತೆಗಿತಾ ತಡಿ, ತಿನ್ನಾಕತ್ತಿತ್ತ ಬರ್ರಿ.
ಏ ಸ್ವಲ್ಪ
ಪ್ರಕಾಶ್ ಬರ್ರಿ.
Hi friends.
Hi friends.
ಏಯ್
ಈಗ ಇವ ಇದ್ರ ಎರಡು chikan ಹಾಕೊಂಡ ನೋಡ್ರಿ. ಹೊಟ್ಟೆ ಏನೋ ಕೊಟ್ಟಿಲ್ಲ ಬಿಟ್ಟಿಲ್ಲ, ನಾನು ಬರೇ ಸಾಂಬಾರ್ ಇಟ್ರಿ.
ಕಡೆ
ಸಾಂಬಾರ್ chikan ತಾರೋಲೆ
ಏಯ್ ಕಳ್ಳ
ಒಟ್ಟ ತಾನೇ ತಿತ್ತ ನೋಡು ಯಾಕ.
ಕಡೆ ಕಡೆ ಆ ಲೆಗ್ ಪೀಸ್ ಎಲ್ಲ ಹುಡುಕ್ಯಾಡ್ರು.
ಚಂದ ಹಾಕ್ರೋಣ ಸಾಯ್ತಾನವ.
ಇವ ಏನ್ ಹೊಟ್ಟಿ ಉರಿಸ್ತಾನ್ರಿ ನಮ್ದು, ಆ ಭಗವಂತನಿಗೆ ಗೊತ್ತು.
ಸೂಪರ್ ಚೆನ್ನ.
ಒಟ್ಟು ಹೊಟ್ಟಿ ಉರಿಸ್ತಾವ್ರು. ಹಾಕಣ ಅವನಿಗೆ ಹಾಕ್ತೇನೆ ನೋಡ ನೀನು
ರಿಹಾನ್ ಅಣ್ಣಾಗೆ ಜೈ.
ಮುದುಕಿಲ್ಲ ಅವ್ರಿಗೆ.
ಧಿಕ್ಕಾರ.
ಧಿಕ್ಕಾರ.
Okay okay,
okay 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 ಚೆನ್ನ.
ನಿಮ್ ಪ್ರೀತಿ ವಿಶ್ವಾಸ ಧೈರ್ಯ ಎಲ್ಲ ಹಿಂಗೆ ಇರ್ರಿ ಚೆನ್ನ.
ಬರೀ ಪೀಸ್ ಪೀಸ್ ಅಡ್ಡೆ ಹಾಕೋಣ ಬಿಡೋಣ.
ಏ ಚಂದು ಅಣ್ಣ ಜೂಮ್ ಔಟ್. ಪ್ರಕಾಶ್ ಇದೆ ಸಿಕೊಂಡು
ಚೆನ್ನಾಗಿ ಚೆನ್ನಾಗಿ chikan
ಆಕೆ ಲೆಗ್ ಪೀಸ್ ಎಲ್ಲ 50 ರೂಪಾಯಿ ಕೊಡ್ತೀನಿ.
ಇಲ್ಲ ನೋಡ್ದ.
ಬಿಡು ಬಿಡು.
ಹಾಂ ತಾ.
50 50.
ಹ್ಞೂ.
Hi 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 hello.
ಚೇದ್ಯಾ
ಮಾತ ಮಾತು.
ಸೂಪರ್ ಚೆನ್ನ.
ಸಾಕು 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 ಬಿಡು.
ಏ ನೋಡುವ, 50 ರೂಪಾಯಿಗೆ ಲೆಗ್ ಪೀಸ್ ಕೊಟ್ಟನ.
ಏ ಸೀದಾ ಹಿಡಿ ಸ್ವಲ್ಪ.
ಏ ವಿಡಿಯೋದು
50 ರೂಪಾಯಿಗೆ ಅವ ಲೆಗ್ ಪೀಸ್ ಕೊಡ್ತಾನ ತಿಳಿದ. ನಾನು 50 ರೂಪಾಯಿ ಕೊಡ್ತೀನ. ಹಾಗೆ ಬೋಸಡಿಕೆ.
ಚಿಕನ್ ಪೀಸ್ ಮುದುಕಿಲ್ಲ ಅವ್ರು ಊಟ ಹಾಕೊಂಡ್ ನೋಡ್ರಿ, ಬರೀ ಆರ್ಡರ್ ಕೊಟ್ಟನ್ರಿ. ಏಯ್ ಅನ್ಗಿಸ್ಬೇಡ ಒಲೆ ಅವನು. ಸಾಕಾಯ್ತಲ್ಲ ನಿಮ್ ಕಾಲಾಗ. ಹಾ.